ದಲಿತ ಸಂರಕ್ಷಣಾ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷ, ಹೋರಾಟಗಾರ ಹಾಗೂ ಸಾವಿರಾರು ಅಭಿಮಾನಿ ಹಾಗೂ ಸ್ನೇಹಿತ ವರ್ಗವನ್ನು ಹೊಂದಿರುವ ವೈ ಶಂಕರ್ ರವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಅದ್ದೂರಿಯಾಗಿ ಗುಡಿಬಂಡೆಯಲ್ಲಿ ಆಚರಿಸಿದರು.
Happy birthday to you. Happy birthday to you. Happy birthday to dear one. Happy birthday to you. From good friends and true. From old friends and new. May good luck go with you and happiness too.
ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ್ದ ಅಪಾರ ಅಭಿಮಾನಿಗಳೊಂದಿಗೆ ಗುಡಿಬಂಡೆಯ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ವೈಶಂಕರ್ ಕೇಕ್ ಕತ್ತರಿಸಿದರು ಹಾಗೂ ಸಿಹಿ ಹಂಚಿದರು.
Happy birthday to you. Happy birthday to you. Happy birthday to Chenni. Happy birthday to you.
ಈ ಸಮಯದಲ್ಲಿ ದಲಿತ ಸಂರಕ್ಷಣಾ ವೇದಿಕೆಯ ತಾಲ್ಲೂಕು ಅಧ್ಯಕ್ಷ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಮೋಹನ್, ಕಾರ್ಯದರ್ಶಿ ವಿಜಯಕುಮಾರ್, ಸದಸ್ಯರಾದ ವೆಂಕಟರೆಡ್ಡಿ, ಬಾಬಾಜಾನ್, ರಾಮಾಂಜಿ, ನಗರ ಘಟಕದ ಅಧ್ಯಕ್ಷರಾದ ವೆಂಕಟೇಶ್, ನಾರಾಯಣಪ್ಪ, ರವಿ, ಪ್ರಸಾದ್, ಶ್ರೀನಿವಾಸ್, ಸೋಮೇನಹಳ್ಳಿ ಗಂಗರಾಜು, ವಂಶಿ, ಆಟೋ ಚಾಲಕರು ಹಾಗೂ ವೈಶಂಕರ್ ಅವರ ಅಭಿಮಾನಿಗಳು ಈ ಸಮಯದಲ್ಲಿ ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibande.